Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ಸೀದೋಗಿರುವಂತಹ ಈ ಪಾತ್ರೆಯನ್ನು ಹೇಗೆ ಮೊದಲಿನಂತೆ ಮಾಡುವುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕೆಲವೊಮ್ಮೆ ನಮಗೆ ಈ ರೀತಿ ಅವಲ್ ಚೌಲ್ ಆಗೇ ಬಿಡುತ್ತೆ. ಏನೋ ಗ್ಯಾಸ್ ಮೇಲೆ ಇಟ್ಟಿರ್ತೀವಿ ಅಥವಾ ಇನ್ನೇನೋ ಕೆಲಸ ಬಂದಿರುತ್ತೆ, ಆ ಕಡೆ ನಾವು ಗಮನ ಕೊಟ್ಟರೆ ಇಲ್ಲಿ ನಾವು ಏನು ಇಟ್ಟಿರ್ತೀವಿ ಅನ್ನೋದು ಕೆಲವೊಮ್ಮೆ ಮರ್ತು ಬಿಡ್ತೀವಿ. ಅಂಥ ಸಮಯದಲ್ಲಿ ನೋಡಿ ಈ ರೀತಿ ಸೀದೋಗಿರುತ್ತೆ. ಸೊ ಈ ರೀತಿ ಸೀದೋಗಿರುವ ಪಾತ್ರೆಯನ್ನು ನಾವು ಮೊದಲಿನಂತೆ ಹೇಗೆ ಚೆನ್ನಾಗಿ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಮಾಡ್ತಾ ಇರೋದು ನೋಡಿ, ಆ ಪಾತ್ರೆಗೆ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲಿಯವರೆಗೂ ನಮಗೆ ಪಾತ್ರೆ ಸೀದೋಗಿದೆಯಲ್ವಾ ಅಲ್ಲಿಯವರೆಗೂ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡ್ಬಿಟ್ಟು ನಂತರದಲ್ಲಿ ಇದಕ್ಕೆ ಒಂದು ಸ್ಪೂನಿನಷ್ಟು ನಾನು ಇಲ್ಲಿ ಅಡುಗೆ ಸೋಡವನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಕ್ಲೀನಿಂಗಲ್ಲಿ ತುಂಬಾ ಬೆಸ್ಟ್ ಅಂತಲೇ ಹೇಳಬಹುದು. ಹಾಗೆಯೇ ನಂತರದಲ್ಲಿ ನಾನು ಕೇವಲ ಒಂದರಿಂದ ಒಂದೂವರೆ ಸ್ಪೂನಿನಷ್ಟು ನಾನು ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ರೀತಿಯ ಡಿಟರ್ಜೆಂಟ್ ಪೌಡರ್ ಕೂಡ ನೀವು ಹಾಕ್ಕೊಳ್ಬಹುದು. ನೋಡಿ, ಇದೆರಡರ ಜೊತೆಗೆ ಕೇವಲ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಟೂತ್ಪೇಸ್ಟ್. ಈ ಟೂತ್ಪೇಸ್ಟನ್ನು ಸ್ವಲ್ಪವೇ ಸ್ವಲ್ಪ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಿಷ್ಟು ಹಾಕಿಬಿಟ್ರೆ ಆಯಿತು, ನಿಮ್ಮ ಪಾತ್ರೆ ಮತ್ತೆ ಮೊದಲಿನಂತೆ ಆಗುತ್ತೆ. ನೋಡಿ, ನಾನೀಗ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಳ್ಳುವಂತಹ ಟೈಮಲ್ಲಿ ಒಂದು ಸ್ಪೂನಿನ ಸಹಾಯದಿಂದ ಪೂರ್ತಿ ಪಾತ್ರೆಯನ್ನು ಈ ರೀತಿ ನೋಡಿ ಹೀಗೆ ಕೆರಿತಾ ಇದ್ದೀನಿ. ಆವಾಗ ತಳದಲ್ಲಿ ಹತ್ತಿರುವಂತಹ ಆ ಕರೆಕ್ಟಾಗಿರುವಂತಹ ಕಲೆಯೆಲ್ಲ ಪೂರ್ತಿ ಬಿಟ್ಕೊಂಡು ಬರುತ್ತೆ. ಸೀದೋಗಿರುವಂತಹದ್ದು ಎಲ್ಲವೂ ಕೂಡ ಈ ರೀತಿ ಮಾಡೋದ್ರಿಂದ ಬಿಟ್ಕೊಂಡು ಬರುತ್ತೆ. ಆಗ ನಿಮ್ಮ ಪಾತ್ರೆ ಮತ್ತೆ ಮೊದಲಿನಂತೆ ಆಗುತ್ತೆ. ನೋಡಿ, ಈ ರೀತಿ ಕುದೀತಾ ಇರುವಾಗ ನೀವು ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ನಂತರ ಇದನ್ನ ಸ್ವಲ್ಪವೇ ಸ್ವಲ್ಪ ಕೂಲಾಗಕ್ಕೆ ಬಿಡಿ. ಅಂದರೆ ಕೈಯಲ್ಲಿ ಪಾತ್ರೆ ಹಿಡಿಯೋಕ್ಕಾಗಬೇಕು ಅಷ್ಟು ಕೂಲಾಗಕ್ಕೆ ಬಿಟ್ಬಿಟ್ಟು ನೀರನ್ನು ತೆಗೆದುಬಿಡಿ. ನೀರು ಚೆಲ್ಲುವಾಗ ಸ್ವಲ್ಪ ಗಮನ ಇರಲಿ, ಯಾಕೆ ಅಂದರೆ ಇಲ್ಲಿ ಸೀದೋಗಿರುವಂತಹದ್ದು ಎಲ್ಲವೂ ಕೂಡ ಸಿಂಕಲ್ಲಿ ಸಿಕ್ಕಾಕೊಳ್ಳದೆ ಇರೋ ರೀತಿ ನೀರನ್ನು ಚೆಲ್ಬಿಟ್ಟು ಅದನ್ನು ತೆಗೆದಿಟ್ಬಿಡಿ. ಹಾಗೆಯೇ ನೋಡಿ, ಈಗ ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ನೀಟಾಗಿ ಹೀಗೆ ಕೆರೆದ್ಬಿಟ್ರೆ ಆಯಿತು, ಸೀದೋಗಿರೋದೆಲ್ಲವೂ ಕೂಡ ಬಂದ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಮುಂಚೆ ಹೇಗಿತ್ತು ಈ ಪಾತ್ರೆ, ಈಗ ಹೇಗಾಗಿದೆ. ಹಾಗೆಯೇ ಪೂರ್ತಿ ನಾವು ಕ್ಲೀನ್ ಮಾಡಿದ ಮೇಲೆ ಇನ್ನೂ ಹೇಗಾಗ್ಬೋದು ಅಲ್ವಾ. ಸೊ ಪೂರ್ತಿ ನಾನು ಈಗ ಸ್ವಲ್ಪ ಬಿಸಿ ಇದೆ ಪಾತ್ರೆ, ಹಾಗಾಗಿ ಈ ಬಿಸಿ ಇರುವಾಗನೇ ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ಹೀಗೆ ನೀಟಾಗಿ ಇದನ್ನು ಕೆರ್ಕೊಳ್ಳಿ. ಒಂದು ಸ್ಪೂನ್ಗಿಂತ ಹೆಚ್ಚಾಗಿ ಇಲ್ಲಿ ಸೀದೋಗಿರೋದೆಲ್ಲ ಬಂದಿದೆ. ಈಗ ಈ ಪಾತ್ರೆನ ನಾವು ಸ್ವಲ್ಪ ಉಜ್ಜಿ ತೊಳೆದುಕೊಂಡು ಬರೋಣ. ನೋಡಿ, ಈ ಪಾತ್ರೆ ಉಜ್ಜುವಾಗ ನೀವು ತುಂಬ ಶ್ರಮ ಹಾಕಬೇಕಾಗಿಲ್ಲ. ನೋಡಿ, ಈ ರೀತಿ ತೆಗೆದುಬಿಟ್ಟು ಇದನ್ನು ನಾರ್ಮಲ್ಲಾಗಿ ನೀವು ಪಾತ್ರೆ ತೊಳೆಯುವ ಬ್ರಷ್ನ ಸಹಾಯದಿಂದ ಇದನ್ನು ಹೀಗೆ ಉಜ್ಜಿದ್ರೆ ಆಯಿತು. ತುಂಬ ಶ್ರಮ ಹಾಕೋದೇನು ಬೇಡ. ಸ್ವಲ್ಪ ಬಿಸಿ ಇರುವಾಗಲೇ ನೀವು ಈ ರೀತಿ ಉಜ್ಜೋದ್ರಿಂದ ಬೇಗನೆ ಇದು ಕಲೆಯೆಲ್ಲ ಬಿಟ್ಕೊಂಡು ಬಿಡುತ್ತೆ.
ಅಬ್ಬಬ್ಬ, ನೋಡಿ ಸೀದೋಗಿರುವಂತಹ ಪಾತ್ರೆಯನ್ನು ನಾವು ನಿಮಿಷದಲ್ಲೇ ಹೇಗೆ ಕ್ಲೀನ್ ಮಾಡಿದ್ವಿ ಅಂತ ಹೇಳಿ ನೋಡಿ. ಈ ರೀತಿ ಉಜ್ಜಿ ಆದ ನಂತರ ಇದನ್ನು ನೀಟಾಗಿ ಹೀಗೆ ತೊಳೆದ್ಬಿಟ್ರೆ ಆಯಿತು. ನೋಡಿ ಮುಂಚೆ ಹೇಗಿತ್ತು ಈ ಪಾತ್ರೆ, ಹಾಗೆ ಈಗ ಹೇಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ. ಅಯ್ಯೋ ಪಾತ್ರೆ ಸೀದೋಗಿದೆ, ಇದನ್ನು ಈಗ ಕ್ಲೀನ್ ಮಾಡೋದು ದೊಡ್ಡ ತಲೆನೋವಿನ ಕೆಲಸ ಅಂತ ಹೇಳಿ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? Just simple Anushruthi art zone ಚಾನಲನ್ನು ನೋಡಿ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.